ಸಿದ್ದರಾಮಯ್ಯರೇ, ಈ ಜಾತಿ ಆಧಾರದ ಮೇಲೇ ಎಲ್ಲದನ್ನು ನಿರ್ಧಾರ ಮಾಡೋದಾದ್ರೆ ಕಾಂಗ್ರೆಸ್ನಲ್ಲಿ ಮೂವತ್ತೊಂಬತ್ತು ಜನ ವೀರಶೈವ ಶಾಸಕರಿದ್ದಾರೆ, ಲಿಂಗಾಯತರಿದ್ದಾರೆ. ಹಾಗಾದ್ರೆ ಮುಖ್ಯಮಂತ್ರಿ ಸೀಟ್ ಬಿಟ್ಕೊಡಿ, ಹಂಗಾದ್ರೆ ಅದನ್ನು ಬಿಟ್ಕೊಡಕ್ಕೆ ನೀವು ರೆಡಿ ಇಲ್ಲ. ಒಟ್ಟಾರೆ ಚೇರ್ ಉಳಿಸ್ಕೊಳ್ಬೇಕು. ಅದಕ್ಕೋಸ್ಕರ ಜಾತಿ ಗಣತಿಯನ್ನು ಅದರ ಅದನ್ನು ಒಂದು ಸ್ಯಾಂಪಲ್ ಸರ್ವೆ ಮುಖಾಂತರ ಮಾಡಿರುವಂಥ ಗಣತಿಯನ್ನು ಮಾಧ್ಯಮಗಳಿಗೆ ಹರಿಬಿಟ್ಟು ನಿಮ್ಮ ಚೇರನ್ನು ಉಳಿಸ್ಕೊಂಡು ಅಧಿಕಾರದಲ್ಲಿ ಶಾಶ್ವತವಾಗಿ ಮುಂದುವರಿಬೇಕು ಅಂತೇಳಿ ಹೇಳಿ ನೀವು ಸ್ವಪಕ್ಷ ಮತ್ತು ವಿರೋಧ ಪಕ್ಷ ಇಬ್ಬರೂ ಕೂಡ ಕುರಿ ಮಾಡ್ತಾ ಇದ್ದೀರಿ ಅಷ್ಟೇ.
ಸರ್, ಈಗ ಜಾತಿ ಗಣತಿಯಿಂದ ಸ್ವಪಕ್ಷ ತರುತ್ತಾ ಅಂತ ಈ ಜಾತಿ ಗಣತಿ?
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ, ಆದರೆ ನಾನು ಒಂದೆಂತೂ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯನವರು ಲಿಂಗಾಯತರ ಸಂಖ್ಯೆ, ಒಕ್ಕಲಿಗರ ಸಂಖ್ಯೆ, ಉಳಿದ ಎಲ್ಲ ಜಾತಿ ಜನಾಂಗಗಳ ಸಂಖ್ಯೆಯನ್ನ ಸಾವಿರಗಿಂತ ಕಡಿಮೆ ತೋರಿಸೋ ಮುಖಾಂತರವಾಗಿ ಇವರು ಜಾತಿ ರಾಜಕಾರಣವನ್ನು ಮಾಡ್ತಿದ್ದಾರೆ, ಸಮಾಜವನ್ನು, ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಹೊರಟಿದ್ದಾರೆ ಅಂತ ಹೇಳಿ ಬಹಳ ಸ್ಪಷ್ಟವಾಗುತ್ತೆ. ಅದ್ರ ಜೊತೆಗೆ ಈ ಜಾತಿ ಅನ್ನೋದಿದೆಯಲ್ಲ, ಜಾತಿ ಉಪಜಾತಿ, ಲಿಂಗಾಯತರಲ್ಲಿ ಉಪಜಾತಿಗಳಲ್ಲಿ ಲೆಕ್ಕ ಹಾಕ್ತೀರಿ, ಒಕ್ಕಲಿಗರಲ್ಲಿ ಉಪಜಾತಿ ಲೆಕ್ಕ ಲೆಕ್ಕ ಹಾಕ್ತೀರಿ, ಎಸ್ ಟಿ ಕ್ಯಾಟಗರಿಲಿ ಉಪಜಾತಿಯನ್ನು ಲೆಕ್ಕ ಹಾಕ್ತೀರಿ, ಒ ಬಿ ಸಿನಲ್ಲಿ ಉಪಜಾತಿಗಳನ್ನ ಲೆಕ್ಕ ಹಾಕ್ತೀರಿ, ಕುರುಬ್ರಲ್ಲೂ ಉಪಜಾತಿಗಳನ್ನ ಲೆಕ್ಕ ಹಾಕ್ತೀರಿ. ಹಾಗಾದ್ರೆ ಸರ್, ಸಾಬ್ರಲ್ಲಿ ಕ್ರಿಶ್ಚಿಯನ್ರಲ್ಲಿ ಜಾತಿ ಉಪಜಾತಿ ಮೇಲ್ಜಾತಿ ಕೆಳಜಾತಿ ಇಲ್ವಾ? ಮುಸಲ್ಮಾನರನ್ನ ತೆಗೆದುಕೊಳ್ಳಿ, ಅಲ್ಲಿ ಶಿಯಾ, ಸುನ್ನಿ, ಇಸ್ಮಾಯಿಲ್ಸು, ಅಹಮದಿಯಾಸು ಇವರು ಮಾತ್ರ ಅಲ್ಲ, ಮುಸಲ್ಮಾನರು ಕೂಡ ಮೇಲ್ಜಾತಿ ಇದೆ. ಅಲ್ಲೂ ಕೂಡ ಶೇಖ್, ಸೈಯದ್, ಪಠಾಣು ಮೇಲ್ಜಾತಿ ಬರುತ್ತೆ. ಅವರಲ್ಲೂ ಒ ಬಿ ಸಿ ಇದೆ, ಅನ್ಸಾರಿ ಇದೆ, ಕುರೇಶಿ ಇದೆ, ಅದರಲ್ಲೂ ಕೆಳಜಾತಿ ಇದೆ, ಅವರಲ್ಲೂ ಡೋಬಿ ಇದ್ದಾರೆ, ಅವರಲ್ಲೂ ಕ್ಷೌರಿಕರಿದ್ದಾರೆ, ಅವರಲ್ಲೂ ಕಾರ್ಪೆಂಟ್ರಿ ಕೆಲಸ ಮಾಡೋಂಥವ್ರು ಇದ್ದಾರೆ, ಅವರಲ್ಲೂ ಕೆಳಜಾತಿ ಇದ್ದಾರೆ. ಹಾಗಾದ್ರೆ ಮುಸಲ್ಮಾನರನ್ನು ಮಾತ್ರ ಎಲ್ಲ ಒಗ್ಗಟ್ಟಾಗಿ ಬರೀ ಮುಸಲ್ಮಾನರು ಅಂತ ನೋಡ್ತೀರಿ, ಅವರಲ್ಲೂ ನೀವು ಮೇಲ್ಜಾತಿ ಕೆಳಜಾತಿ ಎಲ್ಲ ಇದೆಯಲ್ಲ, ಅದನ್ನ ಯಾಕೆ ನೀವು ಲೆಕ್ಕಕ್ಕೆ ತಗೊಳ್ಳಲ್ಲ? ಅಲ್ಲಿ ನೀವು ಸಶಕ್ತೀಕರಣ ಯೋಜನೆಯನ್ನು ಮಾಡೋದಾದ್ರೆ ಅವರಲ್ಲಿ ಡೋಬಿಗಳು, ಕ್ಷೌರಿಕರು ಇದ್ದಾರಲ್ಲ, ಅವ್ರ ಬಗ್ಗೆ ಅವ್ರನ್ನ ಸಪ್ರೇಟ್ ಮಾಡ್ಬೋದಿತ್ತಲ್ಲ. ಈ ಅನ್ಸಾರಿಗಳು ಮತ್ತು ಕುರೇಶಿಗಳನ್ನ ಸಪ್ರೇಟ್ ಮಾಡ್ಬೋದಿತ್ತಲ್ಲ, ಅವ್ರು ಮಾತ್ರ ಯಾಕೆ ಒಟ್ಟಾಗಿ ಸೇರಿಸ್ತೀರಿ? ಹಾಗೆ ಕ್ರಿಶ್ಚಿಯನ್ಸಲ್ಲಿ ನಿಮಗೆ ಅಲ್ಲಿ ಕ ಪ್ರಾಟೆಸ್ಟೆಂಟ್ಸು, ಕ್ಯಾಥಲಿಕ್ಸ್ ಮಾತ್ರ ಅಲ್ಲ, ಆರ್ಥೋಡಾಕ್ಸ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಸಿರಿಯನ್ ಕ್ರಿಶ್ಚಿಯನ್ಸ್ ಇದ್ದಾರೆ, ಅವರಲ್ಲೂ ಕೂಡ ಈ ಕನ್ವರ್ಟ್ ಮಾಡಿಕೊಂಡು ದಲಿತ ಕ್ರಿಶ್ಚಿಯನ್ಸ್ ಅಂತಿದ್ದಾರೆ. ಇವತ್ತು ಕನ್ವರ್ಟ್ ಆಗಿರೋರು ಇವತ್ತು ನಮ್ಮ ಎಸ್ ಸಿ ಕ್ಯಾಟಗರಿನಲ್ಲಿ ಬೆನಿಫಿಟ್ ತಗೊಳ್ತಾ ಇದ್ದಾರೆ, ಅವ್ರನ್ನೂ ಕೂಡ ಸೆಗ್ರಿಗೇಟ್ ಮಾಡ್ಬೋದಿತ್ತಲ್ಲ ಸರ್, ಅದನ್ನ ಯಾಕೆ ಮಾಡ್ತಾ ಇಲ್ಲ ನೀವು? ಒಟ್ಟಾರೆ ಸಿದ್ದರಾಮಯ್ಯನವರು ಅವರ ಆಡಳಿತದ ವೈಫಲ್ಯವನ್ನು ಮುಚ್ಕೊಳ್ಳಿಕ್ಕೆ, ಅವರ ಹಗರಣಗಳನ್ನು ಮುಚ್ಕೊಳ್ಳಿಕ್ಕೆ ಈ ರೀತಿ ಜಾತಿ ಗಣತಿ ಅಂತೇಳಿ ಒಂದು ದಾಳ ಹಾಕಿದ್ದಾರೆ. ಎಲ್ಲರೂ ಕೂಡ ನಮ್ಮ ಜಾತಿ ಸಂಖ್ಯೆ ಕಮ್ಮಿ ಆಯಿತು, ನಮ್ಮ ಜಾತಿ ಸಂಖ್ಯೆ ಕಮ್ಮಿ ಆಯಿತು ಅಂತೇಳಿ ಎಲ್ಲರೂ ಕೂಡ ಮಂಗ್ಯಗಳಾಗಿ ಹೊಡೆದಾಡಕ್ಕೆ ಹೋಗ್ತಿದ್ದಾರೆ ಹೊರತು ಸಿದ್ದರಾಮಯ್ಯರು ಇಡೀ ಹಿಂದೂ ಸಮಾಜವನ್ನು ಒಡಿಲಿಕ್ಕೆ ಹೊರಟಿದ್ದಾರೆ. ಮುಸಲ್ಮಾನರು ಎಲ್ಲರಿಗಿಂತಲೂ ಕೂಡ ಸಂಖ್ಯಾಬಲದಲ್ಲಿ ಹೆಚ್ಚಿದ್ದಾರೆ ಅಂತ ತೋರಿಸಿ ಓಲೈಸ್ಕೊಂಡು ಅವ್ರ ಮುಖಾಂತರವಾಗಿ ಚೇರ್ನ ಉಳಿಸ್ಕೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ ಅನ್ನುವ ಕನಿಷ್ಠ ಜ್ಞಾನವನ್ನು, ವಿವೇಚನೆಯನ್ನಾದ್ರೂ ಕೂಡ ಎಲ್ಲ ಪಕ್ಷಗಳಲ್ಲಿರುವಂಥ ಎಲ್ಲ ಜಾತಿ ನಾಯಕರುಗಳು ತೋರಿಸ್ಬೇಕು.
ಅರ್ಥ ಮಾಡ್ಕೊಳ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ.
ಅಲ್ಲಿಗೆ ಇದು ಟಾರ್ಗೆಟ್ ಹಿಂದೂ ಅಂತ, ಟಾರ್ಗೆಟ್ ಅಪ್ಪರ್ ಕ್ಯಾಸ್ಟ್ ಅಂತ.
ಮುಸಲ್ಮಾನರಲ್ಲಿ ಇಷ್ಟು ಜಾತಿಗಳಿದೆಯಲ್ಲ, ಮೇಲ್ಜಾತಿ ಕೆಳಜಾತಿ ಇದೆಯಲ್ಲ, ಅವರಲ್ಲೂ ಕೂಡ ಒ ಬಿ ಸಿ ಇದೆಯಲ್ಲ, ಅದನ್ನ ಯಾಕೆ ಸೆಗ್ರಿಗೇಟ್ ಮಾಡಿಲ್ಲ ನೀವು? ಕ್ರಿಶ್ಚಿಯನ್ಸಲ್ಲಿ ಇಲ್ವಾ? ಅದ್ರ ಬಗ್ಗೆ ಯಾಕೆ ಕೇಳ್ತಾ ಇಲ್ಲ ನೀವು? ಅವ್ರನ್ನೆಲ್ಲ ಒಂದಾಗಿ ಮಾಡಿ ತೋರಿಸ್ತೀರಿ. ಅಂದರೆ ಅಲ್ಪಸಂಖ್ಯಾತರು ತನ್ನ ವೋಟ್ ಬ್ಯಾಂಕು, ಅವ್ರನ್ನ ಇಡೀ ಇಡಿಯಾಗಿ ತೋರಿಸೋಣ, ಹಿಂದೂ ಸಮಾಜವನ್ನು ಬಿಡಿ ಬಿಡಿ ಮಾಡಿಬಿಟ್ಟು ಅವ್ರನ್ನ ಒಡೆದು ಹಾಕ್ಬಿಡೋಣ ಅನ್ನೋ ಉದ್ದೇಶ ಸಿದ್ದರಾಮಯ್ಯನವರ ಈ ಒಂದು ಜಾತಿ ಗಣತಿಯ ಒಂದು ಬಹಿರಂಗ ಮಾಡಿರೋದ್ರ ಹಿಂದಿರುವಂತಹ ಉದ್ದೇಶವಾಗಿದೆ.